இல்ல உண்டு தீக்கு ಎಂಟನೇ ದಿನ ಇದೆ ನೋಡು 27 80 ಇದೆ ದಿನ ತಾಯಿ ಹೇಳ್ದೆ ಕರೆಗೆ ಬರ್ತಾರೆ ಎರಡು ತಾಯ ಹೇಳು ಹೇಳ್ತಾರೆ ಅವ್ನ್ ತಾಯಿ ಹೇಳಿದ್ಳು ಅವ್್ 뭐 ಇಲ್ಲಿ ಹೇಳ್ತಾರೆ ತಾಯಿ ಆಲೂ ಅವ್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್್ ಒಂದು ನಿಂಗೆ ಒಂದು ನನ್ನ ತಂಗಿಗೆ ಹೋಗ ನನ್ನ ತಂಗಿಗೆ ಕೊಡ ಹೋಗ ನಿನ್ನ ತಂಗಿಗಲ್ಲ ನನ್ನ ತಂಗಿಗೆ ಇಲ್ಲಿ ಎರಡು ಮಾಡಲೇ ಉಂಟು ಹಿಡಿ ಒಂದೇ ಲೆಕ್ಕ ಒಳಗೆ ಹೊರಗೆ ಎಲ್ಲ ನೋಡು ಒಂದೇ ಲೆಕ್ಕ ಒಂದು ಬಾಟಲಿ ದೇವ್ರ ಒಂದು ಬಾಟಲಿ ಸೈತಾನ ನೀವು ಒಂದು ಬಾಟಲಿ ಒಂದು ಬಾಟಲಿ ನಾನು ತಂಗಿ ಕೊಡು

ನಿನ್ನ ಮರಳ ನೆಂಟಾಗಿದ್ದೀನಿ ಈ ಕದಡ ಒಂಟು ಹೇಳುವಾಗ ನೀನು ಕೂಡ ಕೈ ತೆಗೆದು ಮಂಡೆ ಉಂಟು ಯಾರ ಮಂಡೆ ನನ್ನ ಮಂಡೆಗಿದೆ ಇದು ಬೇವರ ಮಾಡಿ ಕೈ ತೆಗಿ ಆ ಕಷ್ಟ ಕಾಲದಲ್ಲಿ ದೇವರು ಕೈಬಿಡುವುದಿಲ್ಲ ರಕ್ಷಿಸ್ತಾರೆ ಇದು ಸೈತನನ್ನು ಮಾಡ್ಬೇಕು ವಾಂತೆ ದೇವರು ರಕ್ಷಿಸುವುದ ದೇವರು ಸೈತನ ರಕ್ಷಿಸುವುದಿಲ್ಲ ಸೈತನ ಮೇಲೆ ನಂಬಿಕೆ ಇದ್ದರೆ ಅಲ್ಲ ಇದು ಸೈತನ ಮಂಟೇ ಅಲ್ವಾ ಆಯ್ತು ಯಾಕಂದ್ರೆ ಇನ್ನೂ ಅಂತ ಹೇಳ್ತೇರು ಇನ್ನು ದೇವರನ್ನ ನಂಬಿಯಾ ಸೈತನನ್ನು ನಂದ್ಯಾ ದೇವರನ್ನು ದೇವರ ಮತ್ತೆ ಸೈತನ ಇಬ್ಬರ ಸೇವೆ ನಂಗೆ ಮಾಡ್ಲಿಕ್ಕೆ ಹೋಗುದಿಲ್ಲ ಒಬ್ಬರ ಸೇವೆ ಮಾತ್ರ ಮಾಡಬೇಕು ಯಾರ ಸೇವೆ சைதனில் பட்சியே சைதான جي لڳي ساهه ماڙي ڏي چنڊي مالي نو آئييا پندويري ماڻھو ڏس